ಪೂಜ್ಯ ಅಮೃತಾನಂದ ಸ್ವಾಮಿಗಳಲ್ಲಿ ನಮಿಸಿ ಎಲ್ಲ ಪೂಜ್ಯರಲ್ಲಿ ಹಣೆಮಣಿದು ಆತ್ಮೀಯ ಹಿರಿಯರೇ, ಈಗಾಗಲೇ ಮೊದಲನೇ ಸಭೆ ತಾವೆಲ್ಲ ಕೂಡಿ ಚರ್ಚೆಯನ್ನು ಮಾಡಿದ್ರಿ. ಇವತ್ತು ಎರಡನೇ ಸಭೆ, ಕೊನೆಯದಾಗಿ ಮೂರನೇ ಸಭೆ ಅಪ್ಪುಗಳು ಕಾತ್ರಾಳದಲ್ಲಿ ಕರೀತಾರೆ ಅಂತ ಹೇಳಿದ್ದಾರೆ. ಬಹುತೇಕ ಆ ಸಭೆಯಲ್ಲಿ ಅಂತಿಮ ಸ್ವರೂಪವನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡೋಣ. ಒಂದು ಬಹಳ ವಿನಯಪೂರ್ವಕವಾಗಿ ಪೂಜ್ಯರಲ್ಲಿ ಆಗ್ರಹ, ನಾನೆಲ್ಲಿ ಅಧ್ಯಕ್ಷತೆ ಇದು ಬೇಡ, ಸೇವೆ ಮಾಡಲಿಕ್ಕೆ ಭಾಳ ಸಣ್ಣವಾಗಿ ನೀವೇನು ಕಸ ಹೊಡಿ ಅಂತೀರಿ ಅದು ಬಂದು ನಾ ಕೆಲಸ ಮಾಡ್ಲಿಕ್ಕೆ ತಯಾರಿದ್ದೀನಿ. ಆದರೆ ನಾವೆಲ್ಲ ಶರಣ ಸಂಸ್ಕೃತಿ ಒಳಗೆ ನಿಮ್ಮಂಥವ್ರ ಆಶೀರ್ವಾದ ಬೆಳೆದವರು, ಅದಕ್ಕೆ ಅದೊಂದು ನಾನು ತಾವು ಗೌರವಿಸ್ಬೇಕಂತಕ್ಕಂಥ ಮಾತನ್ನು ಹೇಳಿ, ಮತ್ತು ಎಲ್ಲರೂ, ನಾನೊಬ್ಬನೇ ಅಲ್ಲ, ಬಹಳ ಜನ ಸಿದ್ದೇಶ್ವರ ಅಪ್ಪಗಳ ಹೆಸರು ಬಂತು ಅಂದರೆ ಅದು ಲಕ್ಷಾಂತರ ಜನ ಆ ಸೇವೆ ಮಾಡ್ತಕ್ಕಂಥ ಸೌಭಾಗ್ಯ ನಮಗೆ ಸಿಗ್ತದೆ ಅಂಥೇಳಿ ಅಲ್ಲಿ ಯಾರೂ ಅಪೇಕ್ಷೆಗಳಾಗಲಿ ಆಕಾಂಕ್ಷೆಗಳಿಲ್ಲದೆ ಬಂದು ಶ್ರಮಿಸ್ತಾರೆ ಅನ್ನೋದನ್ನ ನಾವೆಲ್ಲರೂ ಅನೇಕ ಸಂದರ್ಭದಲ್ಲಿ ನೋಡಿದ್ದೀವಿ. ಬಹುತೇಕ ಅವರ ಸ್ಮರಿಸುವುದೇ ನಮ್ಮೆಲ್ಲರ ಜೀವನದ ಒಂದು ಸಾರ್ಥಕ ಬದುಕಿನ ಒಂದು ಅಂಗ ಇರ್ತದೆ. ಸೊ ಅಂಥ ಒಂದು ಕಾರ್ಯಕ್ರಮ ಸಿದ್ದೇಶ್ವರ ಅಪ್ಪಗಳ ಬಗ್ಗೆ ನಾವು ಎಷ್ಟು ಮಾತಾಡಿದ್ರೂ ಕಡಿಮೆ ಅದ. ಅದ್ರ ಒಂದು ಮಾತ್ರ ಆ ವ್ಯಾಕ್ಯೂಮ್ ಅಂತರೂ ನಮ್ಮ ಮುಂದೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಆ ಪ್ರಶ್ನೆ ಇದ್ದದ್ದನ್ನು ನಾವೆಲ್ಲರೂ ಕೂಡ ಒಪ್ಕೋಬೇಕಾಗ್ತದೆ. ಆದರೆ ಅಮೃತಾನಂದ ಮಹಾಸ್ವಾಮಿಗಳು ಆ ಸ್ಥಾನವನ್ನು ತುಂಬ್ತಾ ಇದ್ದಾರೆ, ಆ ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಸಂಪೂರ್ಣ ಸಮಾಧಾನ ಬಹುತೇಕ ಸಿದ್ದೇಶ್ವರಪ್ಪಗಳ ಎಲ್ಲ ಆತ್ಮೀಯ ಬಂಧುಗಳಲ್ಲಿ ಆ ಭಾವನೆ ಇವತ್ತು ಮೂಡಿದೆ. ಅದಕ್ಕಾಗಿ ತಾವೇನು ತೀರ್ಮಾನ ಮಾಡಿರ್ತೀರಿ, ತಾವೇನು ಅಪೇಕ್ಷೆ ಪಟ್ಟಿರ್ತೀರಿ, ನಾವೆಲ್ಲರೂ ಕೂಡಿ ಶಿರಶಂಸ್ತ ಅದನ್ನು ಅತ್ಯಂತ ಕಳಕಳಿಯಿಂದ ಆ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಸೌಭಾಗ್ಯ ನಮ್ಗೆ ಒದಗಿಸ್ಕೊಡ್ತಾ ಇದ್ದೀರಿ. ನಾವೆಲ್ಲರೂ ಕೂಡಿ ಚಡಚಣ ಭಾಗದ, ಇಂಡಿ ಭಾಗದ ಅಷ್ಟೇ ಅಲ್ಲ, ಬಿಜಾಪುರ್, ಸೋಲಾಪುರ್, ಇಡೀ ಈ ರಾಜ್ಯ ಅಷ್ಟೇ ಅಲ್ಲ, ತಾವುಗಳ ಒಂದು ಮಾತು ಹೇಳಿದ್ರೆ ಬಹುತೇಕ ಪ್ರಪಂಚನ ಎಲ್ಲ ಮೂಲೆಯಲ್ಲಿ ಅವರು ಇದ್ದಾರೆ. ಆಸ್ಟ್ರೇಲಿಯಾದಾಗ ಒಂದ್ಸಲ ಕಾಡಿನೊಳಗೆ ಬೆಂಕಿ ಬಿದ್ದಿತ್ತು. ಅಪ್ಪುಗಳ ದರ್ಶನಕ್ಕೆ ಬಂದಿದ್ರು ಅಲ್ಲಿ ಅವರು ನಮ್ಮ ನಾಡಿನವರೇ. ಅಪ್ಪುಗಳು ಅವರ ಇಡೀ ಭಾವನೆಗಳನ್ನು ಕೇಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದರೆ ನಿಸರ್ಗವನ್ನು ಯಾವ ರೀತಿ ಪ್ರೀತಿಸ್ತಾರೆ ಅನ್ನೋದನ್ನ ಆಸ್ಟ್ರೇಲಿಯಾದಾಗಿನ ಏನು ವನವೃಕ್ಷ ಹಾಳಾಗಿದ್ದೀವಿ, ಅರಣ್ಯ ಪ್ರದೇಶ ಹಾಳಾಗಿತ್ತು. ಬಹುತೇಕ ತಾವೆಲ್ಲ ಕೇಳಿದರೆ 37 ದಿವಸ ಸುಟ್ಟಿತ್ತು, ಸುಡ್ತಾ ಇತ್ತು. ಅಂಥ ನೋವನ್ನು ಅಲ್ಲಿ ಅವರು ಬಂದಾಕ್ರೆ ಬೇರೆ ಯಾವ ವಿಚಾರಗಳು ಮಾತಾಡಲಿಲ್ಲ. 40-45 ನಿಮಿಷ ಅದ್ರ ಬಗ್ಗೆನೇ ಚರ್ಚೆ ಮಾಡೋದನ್ನು ನಾನು ಗಮನಿಸಿದ್ದೇನೆ. ಮಾತುಗಳಲ್ಲಿ ಅಷ್ಟೇ ಅಲ್ಲ, ಅಂತರಾಳದಿಂದ ಸಹಿತ ಅವರು ನಿಸರ್ಗಗಳನ್ನು ಪ್ರೀತಿಸ್ತಿದ್ರು. ಬಹುತೇಕ ಅವರೊಂದು ವಿಭಿನ್ನ ಬದುಕು.
ಅಂಥವರು ಈ ಪ್ರಪಂಚದಾಗ ಎಷ್ಟೋ ದಶಕಗಳ ನಂತರ ಒಬ್ಬರಾಗಿ ಹೋಗ್ತಿರ್ತಾರೆ. ಅಂಥವರು ನಮ್ಮಿಂದ ಆಗಿ ಹೋಗಿದ್ದಾರೆ. ಅವರನ್ನು ಸ್ಮರಿಸ್ತಕ್ಕಂಥ ಕಾರ್ಯ ನಿಜಕ್ಕೂ ನಮ್ಮೆಲ್ಲರಿಗೂ ಸಹಿತ ಅದು ಬಹಳ ಬಹಳ ಹೃದಯಾಂತರದಿಂದ ನಾವೆಲ್ಲ ಕಾರ್ಯವನ್ನು ನಿರ್ವಹಿಸಿಕೊಡ್ತೀವಿ. ಅಷ್ಟೇ ಅಲ್ಲ, ಜಿಲ್ಲೆಯ ಎಲ್ಲ ಶಾಸಕರುಗಳಾಗಲಿ, ಸಚಿವರುಗಳಾಗಲಿ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಮುಖಾಂತರ ಏನು ಸಾಧ್ಯದ ಕರ್ನಾಟಕ ಸರ್ಕಾರದಿಂದ ಸಹಾಯ ಮಾಡಿಸ್ತಕ್ಕಂಥ ಅವಕಾಶ ಅದ. ನಾವೆಲ್ಲ ಅತ್ಯಂತ ಶಿರಸಾವಹಿದು ಈ ಭಾಗದ ಶಾಸಕರಾಗಿರ್ತಕ್ಕಂಥ ಕಟಕದೊಂಡವರಾಗಲಿ, ಸಂಸದರಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿಯವರಾಗಲಿ, ಎಲ್ಲರೂ ಕೂಡಿ ಅದೊಂದು ಅತ್ಯಂತ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಎಲ್ಲಕ್ಕಿಂತ ಮಿಗಿಲಾಗಿ ಪೂರ್ವಭಾವಿ ಸಭೆ ತಾವು ಚಡ್ಚಣದಲ್ಲಿ ಮಾಡಿದ್ದೀರಿ. ಚಡ್ಚಣದ ಈ ಸುತ್ತಮುತ್ತಲಿನ ಎಲ್ಲ ಹಿರಿಯರು, ಗುರು ಹಿರಿಯರು ಆ ಕಾರ್ಯಕ್ರಮಕ್ಕೆ ಅದು ತಮ್ಮ ಈ 15 ದಿವಸ ಯಾವ ರೀತಿಯಲ್ಲಿ ಮಾಡಿದರೆ ಅದೇ ರೀತಿ ಅವರು ನಿಮಗೆ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರಂಥೇಳಿ ಪರವಾಗಿ ತಮ್ಮಲ್ಲಿ ಅತ್ಯಂತ ವಿಶೇಷವಾಗಿ ಆ ಮಾತನ್ನು ಕೊಡ್ತಾ ಇದ್ದೀವಿ. ಮತ್ತು ಒಂದು ಸಭೆ, ಒಂದು ಕಾರ್ಯಕ್ರಮ ಆಯೋಜನೆ ಮಾಡಬೇಕಾದ್ರೆ ಬಹಳ ಪರಿಶ್ರಮ ಇರ್ತದೆ. ನಾವೆಲ್ಲರೂ ಕೂಡಿ ಅದನ್ನು ಮಾಡೋಣ. ಮಹಂತೇಶ್ ಸ್ವಾಮಿ ಹೇಳ್ದಂಗೆ ಅದು ಅರ್ಥಪೂರ್ಣಗೊಳಿಸೋದು, ಸಾಂಕೇತಿಕವಾಗಿ ಅದ್ಧೂರಿ ಆಗೋದಕ್ಕಿಂತ ಅವರು ವಿಚಾರ ಬಂದ ನಂತರ ವಿಚಾರಧಾರೆಗೆ ಒಂದು ಅರ್ಥಪೂರ್ಣ ಒದಗಿಸ್ತಕ್ಕಂಥ ಪ್ರಯತ್ನ ನಾವೆಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಕರ್ನಾಟಕ ಸರ್ಕಾರ ಬಹಳ ವಿಶೇಷವಾಗಿ ಅವ್ರನ್ನ ಗೌರವಿಸ್ತಾ ಇದೆ. ನಾನು ವನವೃಕ್ಷಗಳಿಗೆ ಇವತ್ತು ಅವ್ರ ಹೆಸರಿಡ್ತಕ್ಕಂಥ ಪ್ರಯತ್ನ ಇವತ್ತು ನಡೀತಾ ಇದೆ ರಾಜ್ಯದಲ್ಲಿ. ಮುಂದಿನ ಸಾಲಿನಲ್ಲಿ ಪಠ್ಯ ಪುಸ್ತಕದಲ್ಲಿ ಅವರನ್ನು ನೆನಪಿಸ್ತಕ್ಕಂಥ ಕಾರ್ಯ ಸರ್ಕಾರ ಇವತ್ತು ಮಾಡ್ತಾ ಇದೆ. ನಾನು ನಿಜಕ್ಕೂ ಅಭಿನಂದಿಸ್ತೇನೆ. ನಾನು ಸರ್ಕಾರಕ್ಕೆ ಯಾಕೆ ಹೇಳಿನಂದ್ರೆ, ಸ್ವಾಮಿ ವಿವೇಕಾನಂದರನ್ನ ನೋಡಲಿಲ್ಲ ನಾವು, ಅದರ ಪುಸ್ತಕಗಳಿಂದ ತಿಳ್ಕೊಂಡು ಸಣ್ಣ ಮಕ್ಕಳ ಮೇಲೆ ಆ ಸಂಸ್ಕಾರದ ಪ್ರಭಾವ ಆಗಲಿ ಅಂತಕ್ಕಂಥ ಸದಾಶಯ ನಮ್ಮೆಲ್ಲರದಾಗಿದೆ. ಅದು ಮುಂದಿನ ದಿನಮಾನದಲ್ಲಿ ಸರ್ಕಾರಗಳು ಸಾಲುಮರದ ತಿಮ್ಮಕ್ಕನ ಹೆಸರ ಮೇಲೆ ವೃಕ್ಷ ಉದ್ಯಾನಗಳು ಬೆಳವಣಿಗೆ ಆಗ್ತಿತ್ತು ನಮ್ಮಲ್ಲಿ. ಹೊಸದಾಗಿ ಯಾವುದೇ ಟೀ ಪಾರ್ಕ್ ಆಗ್ತಿದ್ರೆ ಅವ್ರ ಹೆಸರು ಇಡ್ತಿದ್ವಿ ನಾವು. ಆದರೆ ಇತ್ತೀಚಿನ ದಿನಗಳಲ್ಲಿ ಅವರ ನಿಸರ್ಗ ಪ್ರೇಮತ್ವಕ್ಕಾಗಿ ಪೂಜ್ಯ ಅಪ್ಪುಗಳ ಹೆಸರುಗಳನ್ನು ಅದನ್ನು ಸ್ಮರಿಸ್ತಕ್ಕಂಥ ಕಾರ್ಯ ನಾವು ಇವತ್ತು ಮಾಡ್ತಾ ಇದ್ದೀವಿ. ಸೊ ಈ ಅಮೋಘವಾದಂಥ ಕಾರ್ಯದಲ್ಲಿ ನನಗೆ ಬಹಳಷ್ಟು ಖುಷಿ ಏನಾಗಿದೆ ಅಂದ್ರೆ, ಇವತ್ತು ಇಲ್ಲಿ ಇಡೀ ಒಂದು ತಾಯಂದ್ರ ಸಂಖ್ಯೆಯನ್ನು ನಾನು ಗಮನಿಸಿದೆ. ಸಿದ್ದೇಶ್ವರ ಅಪ್ಪಗಳು ನಡೀತಕ್ಕಂಥ ಸಂದರ್ಭ ಕಾರ್ಯಕ್ರಮ ಹೆಂಗಿತ್ತು, ಆ ಸಂಪೂರ್ಣ ವಾತಾವರಣ ಇಲ್ಲಿ ನಿರ್ಮಾಣ ಆಗಿತ್ತು. ನಮ್ಮೆಲ್ಲರಿಗೂ ಅದು ಬಹಳ ಮಹತ್ವದಾಗಿದೆ. ಅದನ್ನು ಸದಾ ನೀವು ಈ ಭಾಗದಲ್ಲಿ ಇವತ್ತು ಹೇಳಿರುವ 20 ನಾರದರ ಇತಿಹಾಸ ಹೇಳಿರಿ, ಇನ್ನು ಏನು ಉಳಿದವ ಅವು ಇಲ್ಲೇ ತಾವು ಮಾಡಿಸ್ಕೊಡ್ಬೇಕು. ಚಡ್ಚಣದ ಎಲ್ಲ ಗುರು ಹಿರಿಯರ ಪರವಾಗಿ ಒಂದು ವಿಶೇಷವಾದಂಥ ಮನವಿ. ಮತ್ತು ಈ ಭಾಗದ ಜನರು ಆ ವ್ಯಾಕ್ಯೂಮ್ ತಾವು ತುಂಬಿದಿರಿ. ನಮಗೆ ಮತ್ತೆ ನಶಿಕನಾಗಿ ಉಳಿದು ಬಿಟ್ಟಿದ್ದೇವೆ ನಾವು ಪ್ರವಚನ ಬರ್ಲಿಕ್ಕೆ. ಆದರೆ ಇವತ್ತು ಮತ್ತೆ ನಮಗೆ ಸಿದ್ದೇಶ್ವರಪ್ಪಗಳು ನಮ್ಮನ್ನು ಎವಿಷ್ಕರಿಸ್ಲಿಕತ್ತಾರ ಅಂತಕ್ಕಂಥ ವಾತಾವರಣ ಏನು ನಿರ್ಮಾಣ ಮಾಡಿದರೆ ನಿಮಗೆ ನಾನು ಬಹಳ ಅಂತರಾಳದ ನಮ್ಮೆಲ್ಲರ ಹೃದಯದ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಿಮ್ಮ ಆ ಒಂದು ಮಾತನಾಡ್ತಕ್ಕಂಥ ಶೈಲಿ, ಆ ಮಾತನಾಡ್ತಕ್ಕಂಥ ವಿವಿಧ ಆಲೋಚನೆಗಳು ಬಹಳ ಅಮೋಘವಾಗಿ ತಮ್ಮ ಆ ಒಂದು ವಾಕ್ಯಚಾತುರ್ಯದಿಂದ ಇವತ್ತು ನಮ್ಮೆಲ್ಲರ ಮನಗಳಿಗೆ ಮುಟ್ತಾ ಇವೆ. ಅದಕ್ಕಾಗಿ ನಿಮ್ಮ ಸದಾ ಅಧ್ಯಯನಶೀಲತೆ ನಾವು ನೋಡಿದ್ದೀವಿ. ಸಿದ್ದೇಶ್ವರ ಪೋಳಿ, ನಾನು ಮೈಸೂರಿಗೆ ಹೋದೆ ಅಂದರೆ ಸುತ್ತೂರು ಮಠದಲ್ಲಿ ಒಂದು ಸಣ್ಣ ಕೋಲಿ ಒಳಗೆ ಎಷ್ಟು ಪುಸ್ತಕಗಳನ್ನು ಇಟ್ಟು ಓದ್ಕೋತಿರ್ತಿದ್ರು. ಬಹುತೇಕ ಅವರಷ್ಟು ಲರ್ನ್ಡ್ ಪರ್ಸನ್ ಈ ಪ್ರಪಂಚದಾಗ ನಾವು ಯಾರೂ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಸುತ್ತೂರಪ್ಪಗಳನ್ನು ನಾನು ನಮಸ್ಕೋತೀನಿ. ಮತ್ತು ಬಹಳ ಅವಕಾಶಗಳನ್ನು ಅವ್ರಿಗೆ ಮಾಡಿಕೊಟ್ರು. ಕನೇರಿ ಅಪ್ಪಗಳು ಕೊನೆಯ ದಿನಗಳಲ್ಲಿ ಅವ್ರಿಗೆ ಬಹಳ ಸೇವೆ ಮಾಡಿಕೊಟ್ರು. ಸೊ ಇಂಥ ಎಲ್ಲ ಕಾರ್ಯಗಳನ್ನ ಯಾರ್ಯಾರು ಅವರಿಗೆ ಮಾಡಿದ್ದಾರೆ ಅವರೆಲ್ಲರೂ ನೀವು ನೆನಪಿಸ್ಕೋಬೇಕಾಗ್ತದೆ. ಸಿದ್ದೇಶ್ವರ ಮಹಾಸ್ವಾಮಿಗಳದು ಬಗ್ಗೆ ಮೈಸೂರು ಭಾಗದೊಳಗೆ ನನ್ನ ಗೆಳೆಯ ಒಬ್ಬ ಶಾಸಕಿದ್ದ, ಅವರೆಲ್ಲ ಹೆಂಗೆ ಇರ್ತಾರಂದ್ರೆ ಅಂಥವರೆಲ್ಲ ಬರ್ತಾರೆ. ನಿಮ್ಮ ಸತ್ಯ ಆ ಭಾಗದ ಜನರು ಸಹಿತ ಆ ಕಾರ್ಯಕ್ರಮಕ್ಕೆ ತರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಇಡೀ ಆ ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಇಲ್ಲೆಲ್ಲ ಭಾಳ ಹಿರಿಯರು ಮೊನ್ನೆ ಚರ್ಚೆಗಳನ್ನು ಮಾಡಿದರೆ, ಕುರೆ ಸೌಕರ್ಯರು ಸಲಹೆಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಎಂ ಆರ್ ಪಾಟೀಲ್ರಾಗಲಿ, ಈ ಭಾಗದ ಎಲ್ಲ ಗುರು ಹಿರಿಯರು, ಸಿದ್ದಣ್ಣ ಸೌಕರಾಗಲಿ, ಸಿದ್ದಣ್ಣ ಸೌಕರ ಮಗಳು ಒಂದು ಸಂಸ್ಥೆಯಲ್ಲಿ ಹೆಂಗೆ ಮಾಡಿದಾರೆ ಒಂದು ನೋಡ್ಬೇಕಲ್ಲಿ ಹತ್ತಳಿಗೆ ಹೋಗಿ ಆ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಅಪ್ಪುಗಳನ್ನು ಯಾರ್ಯಾರು ಯಾವ್ಯಾವ ರೂಪನ ಕಂಡಿದ್ದಾರೆ ಲೆಕ್ಕಿಲ್ಲದಷ್ಟು. ಸೊ ಅಂಥ ವಾತಾವರಣ ಆ ಎಲ್ಲ ಕಾರ್ಯವನ್ನು ಮಾಡ್ತಕ್ಕಂಥ ಪ್ರಯತ್ನ ನಾವೆಲ್ಲರೂ ಕೂಡ. ಬರೀ ನಾ ಈ ನಾಲ್ಕಾರು ಮಂದಿ ಹೆಸರು ತೊಗೊಂಡಿನಂತಲ್ಲ, ಇವತ್ತು ಭಾಳ ಜನ ಗುರು ಹಿರಿಯರು ನಿನ್ನ ಮುತ್ತಿನವರು ನನಗೆ ಸಾಯಂಕಾಲಕ್ಕೆ ನಾಳೆ ತಪ್ಪಿಸ್ಬೇಡ್ರಿ ಅಂತ ಹೇಳಿದ್ರು. ನಾನೇ ನಿಮಗೆ ಮಾತಾಡ್ಸಕ್ಕೆ ಬರೋ ಸ್ಟಂಟ್ ಹಾಕೊಂಡ್ರಿ ಅಂತ ನಾ ಅಂದೆ. ಏ ಇಲ್ಲ ಅಂದ್ರೆ ತಮ್ಮ ಮನೆಯಾಗಿನ ಕಾರ್ಯಕ್ರಮಕ್ಕೆ ಬರ್ರಿ ಅನ್ನಂಗೆ ಅವ್ರು ಹೇಳ್ತಕ್ಕಂಥ ಹೃದಯವಂತಿಕೆ ಈ ಭಾಗದಲ್ಲಿ ಅದ ಅಂತಕ್ಕಂಥ ಮಾತನ್ನ ನಾನು ಹೇಳಿ, ಅದಕ್ಕಾಗಿಯೇ ನಮ್ಮ ಭಾಗದ ಜನ ಭಾಳ ಹೃದಯ ಶ್ರೀಮಂತರಿದ್ದಾರೆ, ಅದಕ್ಕಾಗಿಯೇ ಈ ಭಾಗ ಭಾಳ ಹೃದಯದಲ್ಲಿ ಬೆಳವಣಿಗೆ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ, ತಮಗೆ ಇನ್ನೊಮ್ಮೆ ಈ 15 ದಿವಸ ಈ ವಾತಾವರಣ ತಾವೇ ನಿರ್ಮಾಣ ಮಾಡಿಕೊಟ್ಟಿದ್ದೀರಿ. ನಾನು ಇನ್ನೊಮ್ಮೆ ಈ ಭಾಗದ ಜನ ಅದು ನಿಮಗೆ ಗೊತ್ತಾಗೋದಿಲ್ಲ ಎಷ್ಟು ಖುಷಿ ಪಟ್ಟಾರ ಅಂದ್ರೆ, ಏ ಅಪ್ಪುಗಳು ಬಂದಂಗೆ ಆಗಿದ್ರೆ ಅಂತ ಹೇಳಿದ್ರು. ನಾನು ನಿನ್ನೆ ನಾ ಬಂದಿದ್ದೆ ಇಲ್ಲಿ ಮಧ್ಯಾಹ್ನದಾಗ, ನನಗೆ ಭಾಳ ಖುಷಿ ಆಯ್ತು. ಆ ಕಾತ್ರಾಳದಾಗೂ ನೋಡಿ ಬಂದಾಕರು ಹೊಟ್ಟೆ ಖುಷಿಯಾಗಿತ್ತು, ಇವತ್ತು ಖುಷಿಯಾಗಿದೆ. ಚಡ್ಚಣದವರೇ ಮತ್ತೆ ಹೊಸ ಇತಿಹಾಸ ನಿರ್ಮಾಣ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಪ್ರದೇಶದಲ್ಲೇ ಸಿದ್ದೇಶ್ವರಪ್ಪಗಳ ಹೃದಯ ಇಲ್ಲಿತ್ತು, ಇಲ್ಲಿಂದ ಮತ್ತೆ ಅವರ ಇತಿಹಾಸದ ಪುಟದಲ್ಲಿ ಸೇರುವಂಗೆ ತಮ್ಮ ಮುಖಾಂತರ ಮತ್ತೆ ಇಲ್ಲಿ ಬೆಳಕು ಚೆಲ್ತಾ ಇದ್ದಾರೆ. ನಾನು ಅವ್ರ ರೂಪದಲ್ಲಿ ಅಂತಲ್ಲ, ಅವರೇ ನಿಮ್ಮ ರೂಪದಾಗ ಇಲ್ಲಿ ಬಂದಿದ್ದಾರೆ ಅಂತೇಳಿ ನಾವೆಲ್ಲ ಭಾವಿಸ್ಕೊಂಡಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಪ್ರಾರ್ಥಿಸಿ ಬಹಳ ಭಕ್ತಿಯಿಂದ ಇನ್ನೊಂದು ಅಪ್ಪುಗಳ ಜೊತೆಗೆ ಇಬ್ಬರು ಎಡಕ ಬಲಕ್ಕೆ ಕೂತಾರೆ, ಬಹಳ ಶ್ರಮ ವಹಿಸ್ತಿದ್ದಾರೆ. ನಾನು ಗಮನಿಸ್ತಾ ಇದ್ದೀನಿ.
ಯಾವುದೇ ಮಠ ಮಾನ್ಯಗಳು ಬೆಳವಣಿಗೆ ಆಗಬೇಕಾದ್ರೆ ಅವರ ಸಹವರ್ತಿಗಳು ಬಹಳ ಪೂರಕವಾದಂಥ ಕಾರ್ಯವನ್ನು ಮಾಡಬೇಕಾಗ್ತದೆ. ಅಂಥ ಕಾರ್ಯ ಅವರು ಮಾಡ್ತಾ ಇದ್ದಾರೆ. ಈ ಭಾಗದ ಜನರು ಸದಾ ನಿಮ್ಮ ಜೊತೆಗೆ. ನಾವು ಯಾರೆಷ್ಟೇ ಬಂದಿಲ್ಲ ಕೂತವರಷ್ಟೇ ಅಲ್ಲ, ಸದಾ ಸಿದ್ದೇಶ್ವರ ಪೋಳನ್ನು ಪ್ರೀತಿಸ್ತಕ್ಕಂಥ, ಗೌರವಿಸ್ತಕ್ಕಂಥವ್ರು ಸದಾ ನಾವೆಲ್ಲ ನಿಮ್ಮ ಜೊತೆಗೆ. ನೀವು ಯಾವ ಬಳ ಮಾಡಿ ತೋರಿಸ್ರಿ, ಆ ಕಾರ್ಯವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ತಮ್ಮ ವಿಶೇಷವಾಗಿ ಇನ್ನೊಮ್ಮೆ ಈ ಪೂರ್ವಭಾವಿ ಸಭೆಗೆ ನಮ್ಮೆಲ್ಲರನ್ನ ಆಹ್ವಾನಿಸಿ ನಮ್ಮ ಸಲಹೆ ಸೂಚನೆಗಳನ್ನು ಕೇಳ್ತಕ್ಕಂಥ ಪ್ರಯತ್ನ ಮಾಡಿದರೆ, ನಿಮ್ಮ ಮಾರ್ಗದರ್ಶನದಲ್ಲಿ ನಾವು ಯಾರೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಯಾವ ಹುದ್ದೆಗಳು ಬೇಡ. ನಿಮ್ಮ ನೇತೃತ್ವ, ನಿಮ್ಮ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ತಮಗೆ ಇನ್ನೊಮ್ಮೆ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಉತ್ಸವಕ್ಕೆ ಸ್ವಾಗತಿಸಿ, ನಾವು ಯಾವರಿಗೆ ಅಧಿಕಾರಗಳು ಬೇಡ, ಅಪ್ಪುಗಳವರ ಕಾರ್ಯ ಅದು ದೇವ ಕಾರ್ಯ, ಅದಕ್ಕಾಗಿ ಗುರುಗಳ ಮಾರ್ಗದರ್ಶನ ಇದ್ದರೆ ಸಾಕು, ನಾವೆಲ್ಲರೂ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಮಾಡ್ತೇವೆ. ಯಾರಿಗೂ ಸಿದ್ದೇಶ್ವರಪ್ಪಗಳು ಅಂದರೆ ಯಾರಿಗೂ ಬೇಡಬೇಕಾಗಿಲ್ಲ, ಅವರು ತಾವೇ ಸ್ವತಃ ತಿಳಿದು ಮಾಡ್ತಾರೆ. ಅಂತ ಒಂದು ಹೃದಯದ ವೈಶಾಲ್ಯ ನಮ್ಮ ಭಾಗದ ಜನತೆಗಿದೆ ಅನ್ನುವಂಥ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡು ಇದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಆಗುವಂಗ ನಾವು ಸರ್ಕಾರದ ನಿಟ್ಟಿನಲ್ಲಿಯೂ ಕೂಡ ಏನಪ್ಪ ಅಂದರೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸಹಾಯ ಸಹಕಾರವನ್ನ ನೀಡಲಿಕ್ಕೆ ಸ್ವತಃ ಮುಖ್ಯಮಂತ್ರಿಗಳನ್ನೇ ಮನವೊಲಿಸ್ತೀವಿ ಅನ್ನುವಂಥ ತಮ್ಮ ಮನದಾಳದ ಮಾತುಗಳನ್ನ ಹಂಚಿಕೊಂಡಿರ್ತಕ್ಕಂಥ ನಮ್ಮ ಗೌಡ್ರಿಗೆ ಅನಂತ ಭಕ್ತಿಯ ಶರಣಾರ್ಥಿಗಳು. ದೊಡ್ಡದಾದ ಚಪ್ಪಾಳೆಯನ್ನು ತಟ್ಟಿ ಅವರಿಗೆ ಗೌರವಿಸೋಣ. ಇವತ್ತಿನ ಸಭೆಯನ್ನ ಶಾಂತಿ ಮಂತ್ರದೊಂದಿಗೆ ನಾವು ಸಂಪನ್ನಗೊಳಿಸೋಣ. ಓಂ ಸನಾವವತು ಸನೌ ಭುನಕ್ತು ಸವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೆ ಶರಣು ಶರಣಾರ್ಥಿಗಳು. ಮತ್ತೊಮ್ಮೆ ತಮ್ಮೆಲ್ಲರಿಗೆ ಧನ್ಯವಾದಗಳು.